ಕೇರಳದ ಪಯ್ಯಾವೂರ್ನಲ್ಲಿ ಪ್ರತಿವರ್ಷ ನಡೆಯಲಿರುವ ಊಟ್ ಮಹೋತ್ಸವದ ಪ್ರಯುಕ್ತ ನಾಡ್ಗೆ ಒಳಪಟ್ಟ ಗ್ರಾಮಸ್ಥರ ವಿಶೇಷ ಪೂರ್ವಭಾವಿ ಸಭೆಯು ಚಯಂಡಾಣೆಯಲ್ಲಿ ನಡೆಯಿತು ಚಯಂಡಾಣೆಯ ಲಕ್ಷ್ಮಿ ಮಹಿಳಾ ಸಮಾಜದಲ್ಲಿ ತಕ್ಕ ಮುಖ್ಯಸ್ಥ ಕುಟುಂಬಸ್ಥರ ಹಿರಿಯರಾದ ಮುಂಡೋಳಿಯಂಡ ತಮ್ಮಯ್ಯ ಹಾಗೂ ಬೋವೇರಿಯಂಡ ತಿಮ್ಮಯ್ಯ ಅವರ ನೇತೃತ್ವದಲ್ಲಿ ಸಭೆ ನಡೆಯಿತು ಕೇರಳದಿಂದ ಸಭೆಗೆ ಆಗಮಿಸಿದ ದೇವಸಂ ಬೋರ್ಡ್ನ ಬಿಜು ಅವರು ಮಾತನಾಡಿ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿಯಲ್ಲಿ ನಡೆಯುವ ಊಟ್ ಉತ್ಸವ ಕಳೆದ ಬಾರಿಗಿಂತ ಅತಿ ವಿಜೃಂಭಣೆಯಿಂದ ಆಚರಿಸಲು ಸಿದ್ದತೆಗಳು ನಡೆಯುತ್ತಿವೆ ಶಿವಕ್ಷೇತ್ರದಲ್ಲಿ ನೂತನ ಕಟ್ಟಡಗಳ ನಿರ್ಮಾಣ ಕಾಮಗಾರಿ ನಡೆಯುತ್ತಿದ್ದು ಅನ್ನದಾನ ಕೌಂಟರ್ ಕಾಮಗಾರಿ ಕೂಡ ಪ್ರಗತಿಯಲ್ಲಿದೆ ಹಬ್ಬದ ಪ್ರಾರಂಭಕ್ಕೂ ಮುನ್ನ ಕಾಮಗಾರಿ ಪೂರ್ಣಗೊಳ್ಳಲಿದೆ ಎಂದು ಮಾಹಿತಿ ನೀಡಿದರು അപ്പോ പിന്നീട് ഉള്ളത് സാർ പറഞ്ഞതുപോലുള്ള താഴെയുള്ള ഒരു കലിങ്ങിന്റെ ഡ്രൈനേജിൻ്റെതാണ് അത് നടക്കുന്നുണ്ട് പിന്നെ അപ്പുറത്തുള്ള അന്നദാന പോരണ്ട് അന്നദാന അന്നദാനത്തിന്റെ ഒരു കൂട്ടുപൊര അതാണ് അത് നടക്കുന്നത് അത് ഇത് മൂന്ന് ഉത്സവത്തിന് മുന്നേ പൂർത്തിയാവും പിന്നെ നമുക്ക് പിന്നെ സാർ പറഞ്ഞ ആന ഉണ്ടത് അത് ഹോട്ടൽ ഓർഡർ ആണ് അതിപ്പോ നമുക്ക് ഒന്നും ചെയ്യാൻ വേണ്ടി പറ്റാത്ത ഒരുപാട് നിബന്ധനകൾക്ക് വിധേയമായിട്ടാണ് പ്രദേശം

ും അത അരി കളക്കുന്നയിടത്ത് കല്ല് മാത്രം ഒന്ന് ചെയ്യണം അത് എന്തെന്ന് പറഞ്ഞ് കഴിഞ്ഞാൽ ದೇವಸಂ ಬೋರ್ಡ್ನ ಅನೀಶ್ ಮಾತನಾಡಿ ಎಲ್ಲಾ ಸಮಸ್ಯೆಗಳನ್ನು ಪರಿಹರಿಸಿ ಈ ಬಾರಿಯ ಉತ್ಸವ ಯಶಸ್ವಿಗೊಳಿಸಲಾಗುವುದು ಪಯ್ಯಾವೂರ್ ಕ್ಷೇತ್ರದ ಹೆಸರು ಹೇಳಿ ಚಂದ ಹಣ ಸಂಗ್ರಹಿಸಲು ಬರುತ್ತಾರೆ ಅವರಿಗೆ ಹಣ ನೀಡಬೇಡಿ ಯಾವುದೇ ಕಾರಣಕ್ಕೂ ದೇವಸಂ ಬೋರ್ಡ್ ಹಾಗೂ ಟ್ರಸ್ಟಿಗಳ ಅನುಮತಿ ಇಲ್ಲದೆ ಯಾರಿಗೂ ಹಣ ನೀಡದಂತೆ ತಿಳಿಸಿದರು

ಟ್ರಸ್ಟಿ ಮುಂಡಿಯೋಳಂಡ ಅಜಿತ್ ಸುಬ್ಬಯ್ಯ ಮಾತನಾಡಿ ಎರಡು ಸಾವಿರದ ಇಪ್ಪತ್ತೈದರ ಊಟ್ ಹಬ್ಬದ ಮುಂಚಿತವಾಗಿ ಪೂರ್ವಭಾವಿ ಸಭೆ ಕರೆದು ಊಟ್ ಹಬ್ಬವನ್ನು ಯಶಸ್ವಿಗೊಳಿಸುವ ಉದ್ದೇಶದಿಂದ ಇಂದು ಸಭೆ ಆಯೋಜಿಸಿದ್ದೇವೆ ನಾಡಿನ ಗ್ರಾಮಸ್ಥರು ಸಭೆಯಲ್ಲಿ ವಿರಳವಾಗಿದ್ದಾರೆ ಜನವರಿ ಇಪ್ಪತ್ತೊಂಬತ್ತರಂದು ಕೋಮರತ ಚನ್ ಆಗಮಿಸುತ್ತಾರೆ ಫೆಬ್ರವರಿ ಹನ್ನೆರಡರಿಂದ ರವರೆಗೆ ಹಬ್ಬ ನಡೆಯಲಿದೆ ಎಂದ ಅವರು ಅಲ್ಲಿಗೆ ಬೇಕಾದ ಎಲ್ಲಾ ಸೌಕರ್ಯಗಳಿಗೆ ಕ್ರಮ ಕೈಗೊಳ್ಳಲಾಗುವುದು ಎಂದರು ಈ ಸಂದರ್ಭ ದೇವಸ್ಸಂ ಬೋರ್ಡ್ನ ಸಂತೋಷ್ ಮುಂಡೋಳಿಯಂಡ ಅಜಿತ್ ಸುಬ್ಬಯ್ಯ ಸೇರಿದಂತೆ ನಾಡ್ಗೆ ಒಳಪಟ್ಟ ಗ್ರಾಮಸ್ಥರು ಉಪಸ್ಥಿತರಿದ್ದರು